ಎಲ್ಲರಿಗೂ ನಮಸ್ಕಾರ. Sahana Cooking & Vlog channel ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಸಿಂಪಲ್ಲಾಗಿ ರುಚಿ ರುಚಿಯಾದಂತಹ ಗಜಾರ್ ಹಲ್ವಾನ ಮಾಡ್ತಾಯಿದ್ದೀನಿ. ಇದಕ್ಕೆ ಬೇಕಾದಂತಹ ನಾನು ಸಾಮಗ್ರಿಗಳನ್ನು ಹೇಳ್ತಾ ಹೋಗ್ತೀನಿ. ನಾನಿಲ್ಲಿ ಒಂದು ಅರ್ಧ kg ಆಗುವಷ್ಟು ಕ್ಯಾರೆಟ್ನ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ತೊಳೆದು ಈ ಥರ ತುರ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕು ಕನ್ಸಿಸ್ಟೆಂಟಿ ನೋಡಿಕೊಂಡು ಮೆಜರ್ಮೆಂಟ್ ತೊಗೊಳ್ಳಿ. ಅರ್ಧ kg, ಮುಕ್ಕಾಲು kg ಅಥವಾ 1 kg. ನಾನು ಇವತ್ತು ಮಗಳು ಕೇಳ್ತಾಳೆ ಸ್ವೀಟ್ ಏನಾದ್ರು ಮಾಡಿಕೊಡಮ್ಮ ಅಂತ, ಸೊ ಹಾಗಾಗಿ ನಾನು ಕ್ಯಾರೆಟ್ ಇತ್ತು ಅಂತ ಹೇಳಿ ಕ್ಯಾರೆಟ್ ಹಲ್ವನ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಒಂದು ಪಾನ್ಗೆ ಒಂದು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೇ ನಾನು ಇಲ್ಲಿ ದ್ರಾಕ್ಷಿ ಹಾಕ್ಕೊಳ್ತಾ ಇದ್ದೀನಿ. ದ್ರಾಕ್ಷಿ ಹಾಕೊಂಡ ನಂತರ ನಾನಿಲ್ಲಿ ಬಾದಾಮಿನ ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಗೋಡಂಬಿ ಇತ್ತನ್ನೋದಾದರೆ ಗೋಡಂಬಿನೂ ಹಾಕ್ಕೊಳ್ಳಿ. ನಾನು ಮನೆಯಲ್ಲಿ ಇರೋ ಪದಾರ್ಥ ಬಳಸಿ ಕ್ಯಾರೆಟ್ ಹಲ್ವನ ರುಚಿಯಾಗಿ ಕೇವಲ 5ರಿಂದ 10 ನಿಮಿಷದ ಒಳಗಡೆ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಇದು ಕಪ್ಪು ಬಣ್ಣ ಬಂದಿದೆ, ಅಂದರೆ ಈ ಕಲರ್ ಬಂದರೆ ಸಾಕು. ಯಾಕಂದರೆ ಇದು ಸ್ವಲ್ಪ ತಿನ್ನಬೇಕಾದ್ರೆ ಕ್ರಿಸ್ಪಿಯಾಗಿರಲಿ ಬಾದಾಮಿ ಅಂತ ಹೇಳಿ ಇವಾಗ ಇದು ಹಾಕೊಂಡಾಗಿದೆ. ಇದಕ್ಕೇ ನಾನು ತುರಿದಿಟ್ಕೊಂಡಿರೋಂತಹ ಕ್ಯಾರೆಟ್ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ತುಪ್ಪ ಬಳಸ್ತೇನೆ, ಈ ಥರ ಹಲ್ವ ಮಾಡ್ತಾಯಿದ್ದೀನಿ. ನೀವು ತುಪ್ಪ ಲೈಕ್ ಮಾಡ್ತೀನಿ ಅನ್ನೋರಾದರೆ ತುಪ್ಪನೇ ಹಾಕ್ಕೊಳ್ಳಿ, ಅಥವಾ ಎಣ್ಣೆ ಬೇಕು ಅನ್ನೋರಾದ್ರೂ ನಾನು ಮಾಡೋ ರೀತಿಯಲ್ಲೇ ಮಾಡ್ಕೊಳ್ಳಿ. ಇಲ್ಲ ಎರಡೂ ಮಿಕ್ಸ್ ಮಾಡ್ಕೊಳ್ತೀನಿ ಅನ್ನೋರಾದರೆ ಫಸ್ಟು ನೀವು ಗೋಡಂಬಿ ಮತ್ತು ದ್ರಾಕ್ಷಿ ಅಥವಾ ಬಾದಾಮಿನ ಫ್ರೈ ಮಾಡ್ಕೊಳ್ಬೇಕಾದ್ರೇ ತುಪ್ಪ ಹಾಕ್ಕೊಳ್ಳಿ, ಅಥವಾ ಈ ಟೈಮಲ್ಲಿ ತುಪ್ಪನ ಹಾಕ್ಕೊಂಡು ನೀವು ಫ್ರೈ ಮಾಡ್ಕೊಳ್ಳಿ. ನಾನು ಒಂದು 2ರಿಂದ 3 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡು ಇದನ್ನು ಎಣ್ಣೆಲೇ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಫ್ರೈ ಮಾಡ್ಕೊಳ್ತೀನಿ. ಇದು ತುಂಬಾ ಬೇಯಬೇಕು, ಯಾಕಂದರೆ ಕೆಲವರೆಲ್ಲ ಕುಕ್ಕರಲ್ಲಿ ಕೂಗಿಸ್ತಾರೆ. ಸೊ ನಾನು ಕುಕ್ಕರಲ್ಲಿ ಏನೂ ಕೂಗಿಸ್ಕೊಂಡಿಲ್ಲ, ನೋಡ್ತಾ ಇದ್ದೀರಾ, ಪಾನಲ್ಲೇ ನಾನಿಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ನೋಡಿ, ಇದಕ್ಕೇ ಮತ್ತು ಇನ್ನೊಂದು 2 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದು ಎಣ್ಣೆಲಿ ಅಥವಾ ಹಾಲಲ್ಲೇ ಚೆನ್ನಾಗಿ ಬೇಯಬೇಕು, ಆ ಥರನೇ ಮಾಡ್ಕೊಳ್ಳಿ. ಇಲ್ಲ ನನಗೆ ಆಗಲ್ಲ ಅನ್ನೋರಾದರೆ ಡಿಫ್ರೆಂಟಾಗಿ ಕುಕ್ಕರಲ್ಲೇ ಕೂಗಿಸ್ಕೊಂಡು ಅದಾದ ನಂತರ ಈ ಥರ ಮಿಕ್ಸಿಯಲ್ಲಿ ರುಬ್ಕೊಳ್ಳೋರು ಮಾಡ್ತಾರೆ ಅಥವಾ ಹಾಗೆ ಸ್ಮ್ಯಾಶ್ ಮಾಡೋರು ಮಾಡ್ಕೊಳ್ತಾರೆ. ನಾನು ಸ್ವಲ್ಪ ಡಿಫ್ರೆಂಟಾಗಿ ಒಂದು 10 ನಿಮಿಷದೊಳಗಡೆನೇ ಈ ಥರ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಕೊಂಡು ಇದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನಾನು ಒಂದು 1/4 ಲೀಟರ್ ಹಾಲು ತೊಗೊಂಡಿದ್ದೀನಿ. ನೀವು ಬೇಕು ಅನ್ನೋರಾದರೆ ಏನು ಕ್ಯಾರೆಟ್ನ ತೊಗೊಂಡಿದ್ದೀರಾ ಅದಕ್ಕೆ ಹೆಚ್ಚಾಗಿ ಕೂಡ ಹಾಲನ್ನ ಹಾಕ್ಕೊಳ್ಳಿ. ನಾನು ಯಾವುದೇ ರೀತಿ ನೀರನ್ನ ಹಾಕ್ಕೊಂಡಿಲ್ಲ ಅಥವಾ ಹಾಲಿಗೆ ನೀರು ಮಿಕ್ಸ್ ಮಾಡಿ ಕೂಡ ಹಾಕ್ಕೊಂಡಿಲ್ಲ. ಡೈರೆಕ್ಟು 1/4 ಲೀಟರ್ ಹಾಲನ್ನ ಹಾಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇದು ಒಂದು 7ರಿಂದ 8 ನಿಮಿಷ ಚೆನ್ನಾಗಿ ಬೇಯಬೇಕು. ನಾನಿಲ್ಲಿ ಕಪ್ಪು ಮೆಜರ್ಮೆಂಟ್ ತೊಗೊಂಡಿಲ್ಲ, ಸೊ ಸ್ಪೂನಲ್ಲೇ ಒಂದು 8ರಿಂದ 9 ಸ್ಪೂನ್ ಆಗುವಷ್ಟು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ಕೆಲವರು ಬೌಲಲ್ಲಿ ಅಂತನ್ನೋದಾದರೆ ಮೆಜರ್ಮೆಂಟ್ ಯಾವ ಥರ ಅಂತ ಕನ್ಫ್ಯೂಷನಲ್ಲಿರ್ತಾರೆ. ಸೊ ನಾನು ಅದಕ್ಕೇ ಸ್ಪೂನಲ್ಲೇ ಮಾಡಿ ತೋರಿಸ್ತಾ ಇದ್ದೀನಿ. ಈ ಥರ ಸ್ಪೂನ್ ಮೆಜರ್ಮೆಂಟ್ ತೊಗೊಂಡ್ರೂ ಈಸಿಯಾಗಿ ನೀವು ಮಾಡ್ಕೊಳ್ಬೋದು. ಜಾಸ್ತಿ ಸಿಹಿ ಸ್ವೀಟು ಆಗಲ್ಲ, ಜಾಸ್ತಿ ಸಪ್ಪೆನೂ ಆಗಲ್ಲ, ಆ ಥರ ಮಾಡ್ಕೊಳ್ಬೋದು. ನೋಡಿ, ಇದು ಒಂದು 7ರಿಂದ 8 ನಿಮಿಷ ಅಥವಾ ನಿಮಗೆ ಟೈಮ್ ಇತ್ತು ಅನ್ನೋದಾದರೆ ಒಂದು 10 ನಿಮಿಷ ಇದನ್ನು ಬೇಯಕ್ಕೆ ಇಟ್ಕೊಂಬಿಡಿ. ಇದು ಚೆನ್ನಾಗಿ ಕುದಿಬೇಕು ಮತ್ತು ಸೀದೋಗದೆ ಇರೋ ಥರನೂ ನೋಡ್ಕೊಳ್ಬೇಕು. ಯಾಕಂದರೆ ಇದು ಒಂದು ಹಾಲಲ್ಲೇನೇ ಚೆನ್ನಾಗಿ ಬೇಯಬೇಕು. ನೋಡಿ, ತಿರ್ಕೊಳ್ತಾನೆ ಇರಿ, ತುಂಬಾ ರುಚಿಯಾಗಿ ಬರುತ್ತೆ. ನೀವು ಕೂಡ ಟ್ರೈ ಮಾಡಿ. ಯಾಕಂದರೆ ಕ್ಯಾರೆಟು ಆಲ್ಮೋಸ್ಟು ಮನೆಯಲ್ಲಿರುತ್ತೆ. ಆ ಥರ ಮಕ್ಕಳು ಇವಾಗ ಸಮ್ಮರು ಮನೇಲಿರೋದ್ರಿಂದ ಏನಾದ್ರು ಕೇಳ್ತಾ ಇರ್ತಾರೆ ತಿನ್ನಲಿಕ್ಕೆ ಅಂತ ಹೇಳಿ. ಅವ್ರಿಗೆ ಏನಾದ್ರು ಡಿಫ್ರೆಂಟಾಗಿ ಮಾಡಿಕೊಡ್ಬೇಕು ಅಂತ ಏನಾದ್ರು ಅನಿಸಿದರೆ ಈ ಥರ ಒಂದು ಸ್ವೀಟನ್ನ ಮಾಡಿ, ಅಥವಾ ಫಂಕ್ಷನ್ಗಳಿಗೆ ಬರ್ಡೇ ಸ್ಪೆಷಲ್ ಅಂತ ಕೂಡ ಮಾಡ್ಕೊಳ್ಳಿ. ಯಾಕಂದರೆ ಈ ಸ್ಪೆಷಲ್ ಕ್ಯಾರೆಟ್ ಹಲ್ವ ತುಂಬಾ ರುಚಿ ರುಚಿಯಾಗಿರುತ್ತೆ. ಬಿಸಿಯಾಗಿರೋದ್ಕಿಂತ ಇದು ತಣ್ಣಗಾದ ಮೇಲೆ ತಿನ್ನೋದ್ರಲ್ಲೇ ತುಂಬಾ ಟೇಸ್ಟ್ ಕೊಡುತ್ತೆ. ಈಗ ನಾನು ಬಾದಾಮಿ ಮತ್ತು ದ್ರಾಕ್ಷಿನ ಫ್ರೈ ಮಾಡಿ ಇಟ್ಕೊಂಡಿರೋದನ್ನ ಇಲ್ಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ನೋಡಿ, ಇದು ಯಾವ ಥರ ಅಂತ ಅನ್ನೋದಾದರೆ ಬಾಣಲಿಗೆ ಅಂಟ್ಕೊಳ್ದೇ ಇರೋ ತನಕನೂ ಇದನ್ನು ಲೋ ಫ್ಲೇಮಲ್ಲಿ ಇಟ್ಕೊಳ್ಳದೇ ಬೇಯಿಸ್ಕೊಳ್ಬೇಕು. ಇದು ನೋಡಿ, ಈ ಥರ ಅಂಟಬಾರ್ದು. ಆವಾಗ ಇದನ್ನು ಒಂದು ಪಾತ್ರೆಗೆ ಅಥವಾ ಒಂದು ಸರ್ವಿಂಗ್ ಬೌಲ್ಗೆ ಇದನ್ನು ಸರ್ವ್ ಮಾಡ್ಕೊಳ್ಳೋಕ್ಕೆ ಎತ್ತಿಟ್ಕೊಳ್ಳೋಣ. ನಾನಿಲ್ಲಿ ರೆಡಿ ಆಗಿದೆ. ಈಗ ನಾನು ಇದನ್ನು ಒಂದು ಸರ್ವಿಂಗ್ ಬೌಲ್ಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ಇವಾಗ ನಾನು ಸ್ವಲ್ಪ ದ್ರಾಕ್ಷಿ ಮತ್ತು ಸ್ವಲ್ಪ ಗೋಡಂಬಿನ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕು ಅನ್ನೋದಾದರೆ ಪಿಸ್ತಾನ ಪುಡಿ ಮಾಡಿ ಇದ್ರ ಮೇಲೆ ಹಾಕ್ಕೊಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಾನು ಯಾವುದೇ ರೀತಿ ಕುಕ್ಕರ್ ಯೂಸ್ ಮಾಡ್ದೇ ಪಾತ್ರೆಯಲ್ಲೇ ಇಷ್ಟು ರುಚಿಯಾಗಿ ಕ್ಯಾರೆಟ್ ಹಲ್ವನ ಮಾಡಿದ್ದೀನಿ. ನೀವು ಕೂಡ ಟ್ರೈ ಮಾಡಿ. ಮಕ್ಕಳಿರೋ ಮನೆಯಲ್ಲಿ ಅಥವಾ ಫಂಕ್ಷನ್ಗಳಿರುವಾಗ ಮನೆಯಲ್ಲಿ ಸಿಂಪಲ್ಲಾಗಿ ಈಸಿಯಾಗಿ ಮಾಡ್ಕೊಳ್ಬೋದು. ಇವತ್ತಿನ ಈ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.